ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳುವುದು ಕನ್ನಡ ಸಾಹಿತ್ಯ ಮತ್ತು ವಚನ ಪರಂಪರೆಯ ಮಹಾನ್ ಯೋಗಿ, ತತ್ವಜ್ಞಾನಿ ನಿಜಗುಣ ಶಿವಯೋಗಿಯವರ ಜೀವನ ಚರಿತ್ರೆ. ಅವರ ಜೀವನ ಕೇವಲ ಒಂದು ಕಥೆಯಲ್ಲ, ಅದು ಸಾಧನೆ, ವೈರಾಗ್ಯ ಮತ್ತು ಸಮಾಜಕ್ಕೆ ಕೊಟ್ಟ ಅಮೂಲ್ಯ ಸಂದೇಶಗಳ ಪಥ. ಹಾಗಾದ್ರೆ ವಿಡಿಯೋ ಆರಂಭಿಸೋಣ. ನಿಜಗುಣ ಶಿವಯೋಗಿ ಕರ್ನಾಟಕದ ಶ್ರೇಷ್ಠ ಯೋಗಿ ಹಾಗೂ ತತ್ವಜ್ಞಾನಿಗಳಲ್ಲಿ ಒಬ್ಬರು. ಅವರು ಕೇವಲ ಧಾರ್ಮಿಕ ವ್ಯಕ್ತಿ ಮಾತ್ರವಲ್ಲ, ಸಾಮಾನ್ಯ ಜನರಿಗೆ ಅರ್ಥವಾಗುವ ಭಾಷೆಯಲ್ಲಿ ಆತ್ಮಜ್ಞಾನವನ್ನು ಹೇಳಿದ ಮಹಾನ್ ಗುರು. ಅವರ ಜೀವನದ ಮುಖ್ಯ ಲಕ್ಷಣಗಳು: ವೈರಾಗ್ಯ, ಆತ್ಮಜ್ಞಾನ, ಸಮಾಜ ಸುಧಾರಣೆ, ಸತ್ಯ ಮತ್ತು ಶುದ್ಧ ಜೀವನದ ಸಂದೇಶ. ನಿಜಗುಣ ಶಿವಯೋಗಿಯ ಜೀವನ ಆರಂಭದಿಂದಲೇ ಆಧ್ಯಾತ್ಮದ ಕಡೆ ಹೆಚ್ಚಿನ ಆಸಕ್ತಿ ಹೊಂದಿತ್ತು. ಸಾಮಾನ್ಯ ಲೋಕಜೀವನಕ್ಕಿಂತ ಅವರಿಗೆ ಸತ್ಯ, ಜ್ಞಾನ ಮತ್ತು ಶಿವತತ್ವ ಮುಖ್ಯವಾಗಿತ್ತು. ಅದರ ಪರಿಣಾಮವಾಗಿ ಅವರು ಸನ್ಯಾಸ ಜೀವನವನ್ನು ಅಳವಡಿಸಿಕೊಂಡರು. ಸನ್ಯಾಸವೆಂದರೆ ಜಗತ್ತನ್ನು ತೊರೆಯುವುದು ಅಲ್ಲ, ಜಗತ್ತಿನ ಅಸತ್ಯದಿಂದ ದೂರವಾಗುವುದು ಎಂಬುದನ್ನು ಅವರು ಸಾರಿದರು. ಸತ್ಯ ಮತ್ತು ಶುದ್ಧ ಜೀವನದ ಸಂದೇಶ. ನಿಜಗುಣ ಶಿವಯೋಗಿ ತಮ್ಮ ತತ್ವಗಳನ್ನು ಸರಳ ಕನ್ನಡದಲ್ಲಿ ಹೇಳಿದವರು. ಅವರ ಬರಹಗಳಲ್ಲಿ ಆತ್ಮಜ್ಞಾನ, ಮಿಥ್ಯಾ ಜಗತ್ತಿನ ವಿವರಣೆ, ಗುರು ಶಿಷ್ಯ ಪರಂಪರೆ, ಮೋಕ್ಷದ ಮಾರ್ಗ ಇವೆಲ್ಲವೂ ಸ್ಪಷ್ಟವಾಗಿ ಕಂಡುಬರುತ್ತವೆ. ಅವರು ಹೇಳುವ ತತ್ವ, ನಿಜಗುಣವನ್ನು ಅರಿತವನೇ ನಿಜವಾದ ಶಿವಭಕ್ತ. ಅಂದರೆ ಹೆಸರು, ರೂಪ, ಆಚಾರಕ್ಕಿಂತ ಅಂತರಂಗದ ಜ್ಞಾನವೇ ಮುಖ್ಯ. ನಿಜಗುಣ ಶಿವಯೋಗಿ ನಮಗೆ ಕೊಟ್ಟ ಮುಖ್ಯ ಸಂದೇಶಗಳು: ಸತ್ಯವೇ ಜೀವನದ ಮೂಲ, ಅಹಂಕಾರ ತ್ಯಜಿಸಬೇಕು, ಗುರುಭಕ್ತಿ ಅಗತ್ಯ, ಆತ್ಮಜ್ಞಾನವೇ ಮೋಕ್ಷದ ದಾರಿ, ಎಲ್ಲರೂ ಸಮಾನರು. ಅವರ ಬೋಧನೆಗಳು ಇಂದಿನ ಸಮಾಜಕ್ಕೂ ತುಂಬಾ ಪ್ರಸ್ತುತವಾಗಿವೆ. ಸ್ನೇಹಿತರೆ, ನಿಜಗುಣ ಶಿವಯೋಗಿಯ ಜೀವನ ನಮಗೆ ಒಂದು ದೊಡ್ಡ ಪಾಠ ಕಲಿಸುತ್ತದೆ. ಬಾಹ್ಯತೆಯನ್ನು ಬಿಟ್ಟು ಒಳಗಿನ ಶುದ್ಧತೆಯ ಕಡೆ ಗಮನಹರಿಸೋಣ. ಸತ್ಯ ಮತ್ತು ಸರಳ ಜೀವನ ನಡೆಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.